ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಏನು ಆಂಟಿ, ವರ್ಷ ಪೂರ್ತಿ ಅಲ್ಲಿ ಇಲ್ಲಿ ಫಂಕ್ಷನ್ಗೆ ನಮ್ಮನ್ನು ಉಟ್ಕೊಂಡು ಓಡಾಡ್ತೀರಾ, ನಮಗೊಂದು ಸ್ವಲ್ಪ ಗಾಳಿ ಬೆಳಕು ತೋರಿಸಿ ಅಂತ ಇದ್ವು ನಮ್ಮ ರೇಷ್ಮೆ ಸೀರೆಗಳು. ಸರಿ, ಒಂದಿಷ್ಟು ಪೇಷನ್ಸಿಂದ ಒಂದಿಷ್ಟು ಸಮಯ ಇಟ್ಕೊಂಡು ಎಲ್ಲ ಸೀರೆಗಳು, ನಿಮ್ಮ ಹತ್ರ ಎಷ್ಟು ಸೀರೆ ಇರುತ್ತೆ ಅದನ್ನು ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಳ್ಳಿ. ಸ್ಟಾಕ್ ಜಾಸ್ತಿ ಇತ್ತು ಅಂದರೆ ಮಡ್ಚೋದು ಮತ್ತು ಫೋಲ್ಡ್ ಮಾಡಿಡೋದು ಬಹಳ ಬಹಳ ಪೇಷನ್ಸ್ ಡಿಮ್ಯಾಂಡ್ ಮಾಡುತ್ತೆ. ಹೀಗಾಗಿ ಬ್ಯಾಚ್ ಬೈ ಬ್ಯಾಚ್ ಹಾಕೊಳ್ಳಿ. ಒಂದಿಷ್ಟು ಸೀರೆಗಳು, ಸುಮಾರು ಒಂದು ಹತ್ತು ಸೀರೆಗಳನ್ನು ಎತ್ಕೊಂಡು ಟೆರೆಸ್ಗೆ ಹೋದೆ. ಅಫ್ಕೋರ್ಸ್ ನಾನಿರೋದು ಅಪಾರ್ಟ್ಮೆಂಟಲ್ಲಿ, ಬಟ್ ಟೆರೆಸಲ್ಲಿ ಬಟ್ಟೆ ಒಣಗಿಸೋ ಆಪ್ಷನ್ ಇರೋದ್ರಿಂದ ಎಲ್ಲ ನೀಟಾಗಿ ತಂತಿಗೆ ಹಾಕಿಬಿಟ್ಟು ಕ್ಲಿಪ್ ಹಾಕಿದೆ. ಒಂದು ಟೂ ಟು ತ್ರೀ ಅವರ್ಸ್ ನಾನು ಬಿಡ್ತೀನಿ, ಜಾಸ್ತಿ ಇಡಕ್ಕೆ ಹೋಗಬೇಡಿ. ಯಾಕಂದರೆ ಬಿಸಿಲು ಸ್ಟ್ರಾಂಗ್ ಇತ್ತು ಅಂತಂದರೆ ಕೆಲವು ಸೀರೆಗಳು ಫೇಡ್ ಆಗೋ ಸಾಧ್ಯತೆ ಇರುತ್ತೆ. ಸಿಲ್ಕ್ ಸೆನೆ ಸೂಕ್ಷ್ಮವಾಗಿತ್ತು ಅಂದರೆ ಒಂದೆರಡು ತಾಸು ಸಾಕು. ಎರಡು ಅವರಲ್ಲಿ ನಾವು ಹೊರಗಡೆ ಉಟ್ಕೊಂಡು ಓಡಾಡ್ತೀವಿ, ಪರ್ಫ್ಯೂಮು, ಸ್ವೆಟ್ಟಿಂಗು, ಬೆವರು ಇತ್ಯಾದಿ ಅದೆಲ್ಲ ಒಂಥರ ಹೋಗುತ್ತೆ. ಸೊ ಫ್ರೆಶ್ ಆಗುತ್ತೆ. ವರ್ಷಕ್ಕೆ ಒಂದು ಎರಡು ಮೂರು ಸಾರಿ ಇದನ್ನು ಮಾಡೋದು ಒಳ್ಳೆಯದು. ರೇಷ್ಮೆ ಸೀರೆಗಳು ಅಥವಾ ಒಳ್ಳೆ ಫ್ಯಾನ್ಸಿ ಸೀರೆಗಳು, what ever expensive ಸೀರೆಗಳನ್ನು ನೀವು ಈ ಥರ ಎಲ್ಲ ಸೀರೆಗಳನ್ನು ಹಾಕಿಟ್ಕೊಳ್ಳೋದು ಬೆಸ್ಟು. ಯಾಕೆಂತಂದರೆ ಗಾಳಿ ಆಡತ್ತೆ ಮತ್ತು ಆ ಇದು ಫ್ರೆಶ್ನೆಸ್ಸು ಸೀರೆಗಳಿಗೆ ಬರುತ್ತೆ. ಆದರೆ ಸಮಯ ಬೇಕು, ಪೇಷನ್ಸ್ ಬೇಕು. ಯಾಕಂದರೆ ಇದನ್ನು ಬಿಸಿಲಿಂದ ತಂದಮೇಲೆ ಮತ್ತೊಂದು ಹತ್ತು ನಿಮಿಷ ಗಾಳಿಗೆ ನೀವು ಫ್ಯಾನ್ ಕೆಳಗೆ ಇಟ್ಟು ಆಮೇಲೆ ಮಡಚಿಡಬೇಕು. ಬಟ್ ಎಲ್ಲ ಸೀರೆಗಳು ತುಂಬ ಫ್ರೆಶ್ ಆಗುತ್ತೆ. ಮಾಡಿ ಈ ಥರ. ಬಾಯ್.